ಶಿಗ್ಗಾವಿಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯವು ಮೂಲಭೂತ ಸೌಕರ್ಯಗಳ ಕೊರತೆ ಮತ್ತು ತೀವ್ರ ಅವ್ಯವಸ್ಥೆಯಿಂದಾಗಿ ಅಲ್ಲಿನ ವಿದ್ಯಾರ್ಥಿಗಳ ಕಲಿಕೆಗೆ ಮತ್ತು ಬದುಕಿಗೆ ಗಂಭೀರ ಸಮಸ್ಯೆಯನ್ನುಂಟು ಮಾಡುತ್ತಿವೆ. ಸರ್ಕಾರಿ ಕಟ್ಟಡವಿಲ್ಲದೆ ಖಾಸಗಿ ಕಟ್ಟಡದಲ್ಲಿ ನಡೆಯುತ್ತಿರುವ ಈ ಹಾಸ್ಟೆಲ್ನಲ್ಲಿ ಸಾಮರ್ಥ್ಯಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳನ್ನು ತುಂಬಲಾಗಿದ್ದು, ಇದರಿಂದ ವಿದ್ಯಾರ್ಥಿಗಳು ನಿತ್ಯ ಸಂಕಷ್ಟ ಎದುರಿಸುವಂತಾಗಿದೆ. ವಿದ್ಯಾರ್ಥಿಗಳು ಓದಲು ಮತ್ತು ಅಧ್ಯಯನ ಮಾಡಲು ಯಾವುದೇ ಸರಿಯಾದ ಗ್ರಂಥಾಲಯ ವ್ಯವಸ್ಥೆ ಇಲ್ಲ. ಜೊತೆಗೆ ಹಾಸ್ಟೆಲ್ ಆವರಣದಲ್ಲಿ ಕ್ರೀಡಾ ಮೈದಾನವೂ ಇಲ್ಲದ ಕಾರಣ ವಿದ್ಯಾರ್ಥಿಗಳು ಕ್ರೀಡಾ ಚಟುವಟಿಕೆಗಳಿಂದ ವಂಚಿತರಾಗಿದ್ದಾರೆ. ಕಳೆದ ಆರರಿಂದ ಏಳು ತಿಂಗಳ ಹಿಂದೆಯೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿನಿಯರಿಗೆ ಹೊಸ ಕಟ್ಟಡ ನಿರ್ಮಾಣವಾಗುತ್ತಿದೆ, ಅದನ್ನು ಶೀಘ್ರದಲ್ಲೇ ನಿಮಗೆ ನೀಡುವುದಾಗಿ ಭರವಸೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಹಾಸ್ಟೆಲ್ನ ಎಲ್ಲಾ ವಿದ್ಯಾರ್ಥಿಗಳು ಒಗ್ಗೂಡಿ ಸಮಾಜ ಕಲ್ಯಾಣ ಇಲಾಖೆಗೆ ಮನವಿ ಸಲ್ಲಿಸಿ ತಮಗೆ ಅಗತ್ಯವಾದ ಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿದರು.
ಬಿಲ್ಡಿಂಗ್ಗಳು ಸರ್, ಒಂದು ಲಕ್ಷ ಎಂಬತ್ತೈದು ಸಾವಿರ ಬಾಡಿಗೆ ಕಟ್ತಾ ಇದ್ದೀನಿ ಸರ್. ಹೊಸ ಬಿಲ್ಡಿಂಗ್ ಅಂದ್ರೆ ಸರ್, ಹೊಸ ಬಿಲ್ಡಿಂಗು ಕೊಡ್ತೀನಿ ಸರ್. ಈಗ ಅದು ಎಷ್ಟು ಅದಾವ್ರಿ ಬಿಲ್ಡಿಂಗ್? ರೂಮ್ ಎಷ್ಟು ಅದಾವ ಪೂರ? ಹದಿನೈದು ರೂಮ್ ಅದಾವ ಸರ್. ಹದಿನೈದು ರೂಮ್ ಒಳಗೆ ಒಂದು ಲಕ್ಷ ಎಂಬತ್ತು ಸಾವಿರ ತಿಂಗಳ ಬಾಡಿಗೆ ಕಟ್ತಾ ಇದ್ದೀನಿ ಸರ್. ನಾ ಕರೆಂಟ್ ಬಿಲ್ ಪ್ರತಿ ತಿಂಗಳ ಐವತ್ತು ಸಾವಿರ ಮಟ ಬರ್ತಾ ಇದೆ ಸರ್. ನಾ ಕಟ್ತಾ ಇದ್ದೀನಿ ಸರ್, ಬಾಡಿಗೆ ಕೊಡ್ಸಿದ್ದೀನಿ ಸರ್ ಅವ್ರಿಗೆ
ಸ್ಟ್ರೆಂತ್ ಎಷ್ಟೈತೆ ಹೇಳ್ರಿ ಮೇಡಮ್, ಸ್ಟ್ರೆಂತ್ ಎಷ್ಟೈತಿ? ಸ್ಟ್ರೆಂತ್ ಹೇಳ್ರಿ ಮೇಡಮ್.
ಸರ್. ಈಗ ಅವರು ಈಗ ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಆಗಿದೆ ಸರ್, ಅದು ನಮಗೆ ಬೇಕಂತ ಇದ್ದಾರೆ ಸರ್ ಅವರು.
ಹಾ, ಎಪ್ಪತ್ತು ಜನ ಅಷ್ಟೇ ಹಿಡಿಸ್ತೈತೆ ಅದು. ಈಗ ನೂರ ಎಪ್ಪತ್ತು
ಕೊಡ್ರಿ.
ಒಂದೊಂದು ರೂಮ್ ಒಂಬತ್ತು ಹತ್ತು ಮಂದಿ ಅದಾರ.
ತಡಿ ತಡಿ ಈಗ.
ಆ ರೂಮ್, ಅದು ಬಿಲ್ಡಿಂಗ್ ಇದೆ ಸರ್, ಈಗ ಉದ್ಘಾಟನೆ ಆಗ್ತಾ ಇದೆ ಸರ್. ಆ ಬಿಲ್ಡಿಂಗ್ ಅವ್ರಿಗೆ ಬ ಅಲ್ಲ ಸರ್, ನಾ ತಮ್ಮ ಹತ್ರ ಈಗ ಆಗಿದ್ದು ಗರ್ಲ್ಸ್ ಹಾಸ್ಟೆಲ್ ಸರ್, ಅದು ಬಿಲ್ಡಿಂಗ್ ಆಗಿದ್ದು ಅವ್ರದ್ದು ಆಗ್ತಾ ಇದೆ ಅಲ್ಲ ಸರ್. ಅವ್ರಿಗೂ ಇವರು ಆ ಗರ್ಲ್ಸ್ ಹಾಸ್ಟೆಲ್ ನಮಗೆ ಬಿಟ್ಕೊಡ್ರಿ ಅಂತ ಇದ್ದಾರಲ್ಲ ಸರ್.
ಕಾಂಗ್ರೆಸ್ ಮುಖಂಡ ಸುಧೀರ್ ಲಮಾಣಿ ಮತ್ತು ಡಿಎಸ್ಎಸ್ ಕಾರ್ಯಾಧ್ಯಕ್ಷ ರಾಘವೇಂದ್ರ ಸಿಎಸ್ ಎಂಬುವವರು ಶಾಸಕರೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಕರೆ ಮಾಡಿ ಮಾತನಾಡಿದರು. ಶಾಸಕರು ಸ್ವತಃ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿ ನಾಳೆ ಅಥವಾ ನಾಡಿದ್ದರಲ್ಲಿ ಬೆಂಗಳೂರಿನಿಂದ ಬಂದು ಅಧಿಕಾರಿಗಳು ಹಾಗೂ ನಿಮ್ಮೊಂದಿಗೆ ಮಾತನಾಡಿ ಕಟ್ಟಡದ ವ್ಯವಸ್ಥೆ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ವರದಿ ಸೋಮಶೇಖರ್ ಲಮಾಣಿ.
ಎಪ್ಪತ್ತು ಜನ ಇರ್ತಕ್ಕಂಥ ಹಾಸ್ಟೆಲ್ ಒಳಗ ನೂರ ಎಪ್ಪತ್ತು ಜನನ ಅಡ್ಜಸ್ಟ್ ಮಾಡಕತ್ತಾರೆ. ಅಡ್ಜಸ್ಟ್ ಮಾಡ್ಕೊಂಡು ಬಂದಾರ ಈಗ ಅವ್ರ. ಈಗ ಇನ್ ಮ್ಯಾಗ ನಮ್ಗೆ ಇರಕ್ಕಾಗಲ್ಲ. ಈಗ ಇರ್ತಕ್ಕಂಥ ಹಾಸ್ಟೆಲ್ ಅವ್ರಿಗೆ ಗರ್ಲ್ಸ್ ಕೊಡಾಕತ್ತೀರಿ, ಅದನ್ನ ನಮ್ಗೆ ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ರಿ ನೀವು, ಕೊಟ್ಟಿದ್ರಿ.
ಫಸ್ಟ್ ಆಶ್ವಾಸನೆ ಕೊಟ್ಟಿದ್ರಿ ಸರ್.
ಅದನ್ನ ನಮ್ಗೆ ಯಾಕೆ ಕೊಡಾಕತ್ತಿಲ್ಲ? ಈಗ ಗರ್ಲ್ಸ್ ಅಂತ ಸೀಮಿತವಾಗಿ ಯಾಕೆ ಮಾಡಾಕತ್ತೀರಿ? ನಮ್ಗೆ ಅದನ್ನ ಕೊಡಿಸ್ರಿ, ನಮ್ಗೆ ಅದು ಕರೆಕ್ಟ್ ಆಕತಿ. ಅವ್ರಿಗೆ ಇರ್ತಕ್ಕಂಥ ಹಾಸ್ಟೆಲ್ ಅವ್ರಿಗೆ ಸಫಿಸೆಂಟ್ ಐತಿ, ಎಲ್ಲೇ ಇಲ್ಲೇ ಒಳಗೆ ಐತ್ರಿ ಅದು, ಸೆಂಟ್ರ್ ಒಳಗೆ ಐತಿ, ಶಿಗ್ಗಾಂವ್ ಸೆಂಟ್ರ್ ಒಳಗೆ. ಅದಕ್ಕೆ ಅದನ್ನ ನಮ್ಗೆ ಕರೆಕ್ಟ್ ಮಾಡಿಕೊಡ್ರಿ ಅಂತ ಹೇಳ್ತಾರ ಅವ್ರು. ಈಗ ಇರ್ತಕ್ಕಂಥ ಸಮಸ್ಯೆ ಭಾಳ
ಸಾಹೇಬರು ಮಾತಾಡೋಣ್ರಿ ಸರ್,
ಈಗ ಒಂದು ಆಯ್ತಪ್ಪಾಜಿ,
ಐತಿ ನಮ್ಗೆ ಅಂತ ಹೇಳತ್ತಾರ.
ಸಾಹೇಬ್ರ ಹತ್ರ ಮಾತಾಡೋಣ ಸರ್.
ಈಗ ಒಂದು ಕೆಲಸ ಮಾಡ್ರಿ. ಈಗ ನಿಮಗೆ ಎಮ್ ಎಲ್ ಎ ಸಾಹೇಬ್ರು ಸ್ಪೀಕರ್ ಬಿಟ್ಟು ಮಾತಾಡಿದ್ರು, ಬೆಂಗಳೂರೊಳಗೆ ಅದಾರ, ನಾಳೆ ಅಥವಾ ನಾಡ್ದು ಬರ್ತಾರೆ. ಅದು ಓಪನಿಂಗ್ ಆಗಂಗೆ ಆಗಲಿ.
ಹ್ಮ್
ಹಾಂ, ಅಲ್ಲಿ ಒಮ್ಮೆಕ್ಲೆ ಶಿಫ್ಟ್ ಮಾಡಬೇಡ್ರಿ ಮೇಡಮ್.
ಇಲ್ಲ ಸರ್, ಮಾಡಲ್ಲ ರೀ.
ಲೇಡೀಸಿಗೆ ಎಮ್ ಎಲ್ ಎ ಸಾಹೇಬ್ರು ಬರಲಿ, ಕುಂತ ಡಿಸ್ಕಷನ್
ಹಾಂ ಸರಿ ಸರ್, ಮಾಡಲ್ಲ. ಬರಲಿ ಸರ್, ಮಾತಾಡಿ.
ಅದೇ ರೀ.
ಮಾಡಿ ನೀವು ಬರ್ರಿ.
ಹ್ಞೂ ಸರ್,
ಹಾಂ, ಆಯ್ತಣ್ಣ,
ಹಾಂ, ಅವತ್ತು ಬರ್ರಿ, ಫೈನಲ್
ಫೈನಲ್ ಮಾಡಿ
ಸರಿ ಅಣ್ಣ,
ಮಾಡಿ ಇದು ಮಾಡಕ್ಕೆ ಬರ್ರಿ, ಆಯ್ತಾ?
ಮಾಡೋಣ ಸರ್.
ಆಯ್ತಣ್ಣ.
ಹಾಂ,
ಈಗ ಅಲ್ಲಿ ಅಲ್ಲಿವರೆಗೆ ಮತ್ತೆ ಲೇಡೀಸ್ಗೆ ಅದು ಮತ್ತೆ ಅನ್ಸಲ್ಲ
ನೀವು ಮನವಿ ಕೊಟ್ಟೋಗಿರಿ,
ಇಲ್ಲ, ಶಿಫ್ಟ್ ಮಾಡಲ್ಲ ರೀ, ಶಿಫ್ಟ್ ಮಾಡಲ್ಲ, ಮಾಡಲ್ಲ.
ಅಲ್ಲಿ ಹೋಗಲ್ಲ, ಈಗ ಹೇಳಲ್ಲ, ಮಾಡಲ್ಲ. ಈಗ ಬರ್ತಾರೆ ಎಮ್ ಎಲ್ ಎ ಸಾಹೇಬ್ರ ಮೇಲೆ ಕುಂತು ಮಾತಾಡೋಣ.
ಆಯ್ತು,
ಮಾತಾಡೋಣ, ಡಿಸ್ಕಸ್ ಮಾಡೋಣ.
ನೋಡಿಲ್ಲ,
ಸರಿ
ಹಾಂ,
ನಿಮ್ಮ ನೋಡಿಲ್ಲ, ಯಾವುದೇ ಕಾರಣಕ್ಕೂ ಏನಾಗಲಾರ್ದಂಗ ಶಾಸಕರ ಗಮನಕ್ಕೆ ತಂದೇವಿ.
ಸರಿ ಅಣ್ಣ,
ತಂದೀವಿ
ಶಾಸಕರು ಅದನ್ನ ಮಾಡ್ತಾರೆ.
ಸರಿ.
ಸರ್. ನಾನು
ಶಾಸಕರು ಇರೋದ ಶಿಕ್ಷಣಕ್ಕೆ ಒತ್ತು ಕೊಡ್ತಾರೆ ಅವ್ರು ಭಾಳ, ಅದನ್ನ ಅವ್ರಿಗೆ
ಹೌದೌದು.
ಮಾಡೋ
ಈಗ ಅಣ್ಣ ನಾವು ಆದ್ರೆ ಅಣ್ಣ ಈಗ ಮೇಡಮ್ ಅವ್ರಿಗೆ ಮನವಿ ಕೊಟ್ಟಣ ಲಾಸ್ಟಿಗೆ ನಾವು ಅಲ್ಲಿಗೆ ಹೋಗಿದ್ವಿ
ಗೊತ್ತೈತೆ ಅಣ್ಣ.
ಅಷ್ಟ ಮಾಡೋಣ ಸರ್.
ಹಾಕ್ತೇನೆ ಅಣ್ಣ, ಈಗ ಜಸ್ಟ್
ಸಾಹೇಬ್ರಿಗೆ.
ಮಾತಾಡಿ ನಾ ಸಾಹೇಬ್ರ.
ಹಾಕ್ತೇನೆ ಹಾಕ್ತೇನೆ ಅಣ್ಣ.
ಸರಿ.